ವನ್ನ ಆಚರಣೆ ಮಾಡ್ತಾ ಇದ್ದೀನಿ ಅಂದ್ರೆ ಎಂತ ಸೌಭಾಗ್ಯ ಅಲ್ವಾ? ಎರಡೇ ಮಾತಾಡೋದು ನಿಮ್ ಜೊತೆ. ಎರಡು ಮಾತು ಏನಂತಂದ್ರೆ, ನಮ್ಮೂರಲ್ಲಿ ನಾನೇ ಮೊದಲನೇ ಮಗಳು, ವಿದ್ಯಾವಂತೆ, ಡಾಕ್ಟ್ರು. ನಿಮ್ಮೂರಂಗೆ ನಮ್ಮೂರುನು. ನನಗೀಗ ಐವತ್ತು ವರ್ಷ. ನಾನು ಹದಿನೈದು ವರ್ಷ ಹನ್ನೆರಡು ವರ್ಷ ಮಗಳಿದ್ದಾಗ ನಮ್ಮೂರಲ್ಲಿ ಋತುಮತಿ ಆದಮೇಲೆ ಎಲ್ಲರನ್ನು ಎರಡು ಮೂರು ವರ್ಷ ಆಗ್ತಿದ್ದಂಗೆನೆ ಮದುವೆ ಮಾಡ್ಬಿಡ್ತಿದ್ರು. ನಮ್ಮ ತಂದೆ ಮಾತ್ರ ಇಡೀ ಊರಲ್ಲಿ ನನ್ನ ಮಗಳನ್ನ ಓದಿಸ್ತೀನಿ, ನಾನು ಮದುವೆ ಮಾಡೋದಿಲ್ಲ, ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಡ ಮೇಲೇನೆ ನಾನು ಮದುವೆ ಮಾಡೋದು ಅಂತ ನಮ್ಮ ತಂದೆ ನಮ್ಮ ತಾಯಿಗೆ ಹೇಳ್ತಿದ್ರು. ನನ್ನನ್ನ ಇಡೀ ಊರಲ್ಲಿ ನನ್ನ ಜೊತೆ ಗೆಳತಿಯರ್ನೆಲ್ಲರನ್ನೂ ಮದುವೆ ಮಾಡ್ಬಿಟ್ಟಿದ್ರು. ಋತುಮತಿ ಆಗಿ ಒಂದ್ ಎರಡು ಮೂರು ವರ್ಷಕ್ಕೆ ಮದುವೆ. ಇವತ್ತು ನಮ್ಮ ತಂದೆ, ನಾನು ಯಾವಾಗ್ಲೂ ಅನ್ಕೊಳ್ತೀನಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರೂಪದಲ್ಲಿ ನಮ್ಮಪ್ಪ ಇದ್ರು, ಅದಕ್ಕೆ ನಮ್ಮಪ್ಪ ನನಗಲ್ಲಿ ಶಿಕ್ಷಣ ಕೊಟ್ರು, ನಾನು ವಿದ್ಯಾವಂತೆ ಆದೆ. ಇಡೀ ಊರಿಗೆ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು, ಮೊದಲನೇ ರಾಜಕಾರಣಿ ಸಹ. ಯಾಕೆ ಮಾತು ಹೇಳ್ತೀನಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದೊಂದು ಮಾತು ನೆನ್ಪಿಟ್ಕೊಳ್ಳಿ, ಶಿಕ್ಷಣ ಒಂದೇ ಗುಲಾಮಗಿರಿಯ ಬದುಕನ್ನ ಮೆಟ್ಟಿ ನಿಲ್ಲಕ್ಕೆ ಸಾಧ್ಯ. ನಮ್ಮ ರಕ್ತದಲ್ಲಿ ಹೋರಾಟದ ರಕ್ತ ಹರಿಬೇಕೆ ಹೊರತು ಗುಲಾಮಗಿರಿಯ ರಕ್ತ ಹರಿಬಾರ್ದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಚರಣೆ ಬರೀ ಇವತ್ತಾಗಬಾರ್ದು, ಪ್ರತಿ ದಿನ ಆಚರಣೆ ಆಗಬೇಕು, ಪ್ರತಿ ದಿನ ನಾವು ಬದುಕಬೇಕು. ನಿಮ್ ಇಡೀ raibagದಲ್ಲಿ ಎಲ್ಲಾದ್ರೂ ನಿಮ್ ಕಣ್ಣಿಗೆ ಭ್ರಷ್ಟಾಚಾರ ಕಂಡ್ರೆ ಧ್ವನಿ ಎತ್ರಿ. ನಿಮಗ್ ನಿಜವಾಗ್ಲೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಮ್ ಜೊತೆಲಿ ಬದುಕಿರ್ಬೇಕು ಅಂತಂದ್ರೆ ನೀವು ಧ್ವನಿ ಎತ್ತಬೇಕು, ಸಂಘಟಿತರಾಗಬೇಕು. ಹೋರಾಟ ಆವಾಗ್ಲೇ ಸಾಧ್ಯ. ಧ್ವನಿ ಎತ್ತುತ್ತೀರಾ? ಆವಾಜೇ ಇಲ್ಲ. ಹಾ, ಎತ್ತೀರಾ? ಎತ್ತಲಿಲ್ಲ ಅಂದ್ರೆ ಮುಂದಕ್ಕೆ ಉಳುಬಾಳಿಲ್ಲ, ನೆನಪಿಟ್ಕೊಳ್ರಿ. ಎಪ್ಪತ್ತೈದು ವರ್ಷ ಆಯ್ತು ನಮಗೆ ಸ್ವತಂತ್ರ ಬಂದು, ಇನ್ನೂ ಮೇಲೂ ಕೀಳು, ಶ್ರೀಮಂತ ಬಡವ ಬಲ್ಲಿದ ಇದೆಲ್ಲ ಹೋಗ್ಲಾಡ್ಬೇಕು ಅಂತಂದ್ರೆ ನಿಮ್ಮಲ್ಲಿ ಆ ಸ್ವತಂತ್ರದ, ಬ್ರಿಟಿಷರಿಂದ ಅಂತೂ ಸ್ವತಂತ್ರ ತಗೊಂಡಿದ್ದೀವಿ, ಈ ಭ್ರಷ್ಟಾಚಾರದಿಂದ ಸ್ವತಂತ್ರ ತಗೊಂಡಿಲ್ಲ ನಾವು. ನಿಜವಾಗ್ಲೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ ಜೊತೆ ಬದುಕಬೇಕು ಅಂತಂದ್ರೆ ಧ್ವನಿ ಎತ್ತಬೇಕು, ಹೋರಾಟ ಮಾಡಬೇಕು. ಆವಾಗ ಮಾತ್ರ ಅವರು ನೀವಿಷ್ಟೆಲ್ಲ ಮಾಡೋದಿಕ್ಕೆ ಸಾರ್ಥಕ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಮೂಢನಂಬಿಕೆಗಂತೂ ಗುಲಾಮರಾಗಬಾರ್ದು.
ಎಸ್ಪೆಷಲಿ ನಮ್ಮ ಹೆಣ್ಣು ಮಕ್ಕಳು ಏನ್ ಮಾಡ್ತಿದೀವಿ ಅಂತ, ಗಂಡ್ಮಕ್ಳು ಅಷ್ಟೇನೆ, ಅದು ಮಾಡಿಲ್ಲ ಇದು ಮಾಡಿಲ್ಲ, ಶಾಸ್ತ್ರ ಸಂಪ್ರದಾಯ ನೀವು ಮಾಡ್ಬೇಡ್ರಿ ಅನ್ನಲ್ರಿ. ಅಂಬೇಡ್ಕರ್ ಅದನ್ನೆಲ್ಲ ವಿರೋಧ ಮಾಡ್ತಾ ಇದ್ರು. ನೀವು ಏನಕ್ ಮಾಡ್ತೀರಾ ಅಂತ ನೀವು ತಿಳ್ಕೊಂಡು ಮಾಡ್ರಿ ಅಂತ ಹೇಳ್ತಿದ್ರು. ಯಾರ್ದೋ ಗುಲಾಮ್ರ ಆಗಬಾರ್ದು, ಅದಕ್ಕೆ ಶಿಕ್ಷಣ ಇರಬೇಕು ಅಂತ. ಎಷ್ಟು ಜನಕ್ಕೆ ಇವತ್ತು ಇಲ್ಲಿ ಇಷ್ಟು ಜನ ನಮ್ಮ ಆಶಾ ಕಾರ್ಯಕರ್ತರು ಯಾವಾಗ್ಲೂ ಅವ್ರ ಓಡಾಟದ ಜೊತೆ ನಾನು ಇರ್ತೀನಿ, ಹೌದಾ ಇಲ್ಲೋ? ಹೌದಾ? ನನ್ ಗುರ್ತು ಹಿಡ್ದಿರಿ ಯಾರು ನಾನು? ಆ ಏ ಆ ಹೆಣ್ಮಗ್ಳಿಗೆ ಬರ್ತಾನೆ ಇಲ್ಲ ನಾ ಯಾರಂತ. ಆ ನಿಮ್ಮ ಹೋರಾಟದ ಜೊತೆ ಜೊತೆಯಲ್ಲಿ ನಿಂತಿದ್ದೀನಿ ನಾನು. ಆ ಹೌದಿಲ್ಲ? ಆ ಹಾಗಾಗಿ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಎಸ್ಪೆಷಲಿ ಹೆಣ್ಮಕ್ಳು, ಇವತ್ತು ನೀವೆಲ್ಲ ನಾವೆಲ್ಲ ಕೆಲಸ ಮಾಡ್ತೀವಿ, ನಮ್ಗೆ ಹೆರಿಗೆ ಹೆರಿಗೆ ಇವತ್ತು ಏನು ಇವತ್ತು ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾರಲ್ಲ, ಇವತ್ತು ಆರು ತಿಂಗಳು ರಜಾ, ಒಂದು ವರ್ಷ ರಜಾ, ಏನು ಸರ್ಕಾರದಿಂದ ದುಡ್ಡು ಸಂಬಳ ಕೊಟ್ಟು ಹೆರಿಗೆ ಭತ್ಯೆ ಕೊಡ್ತಾರಲ್ಲ, ಅವತ್ತಿಗೆ ಕೊಡ್ತಾ ಇರ್ಲಿಲ್ಲ ನಮಗೆ ಯಾರೂನು. ಏ ಹೆಣ್ಮಗಳು ಹೋದ್ರೆ ಹೋಗ್ಲಿ, ಮಗು ಎತ್ಬಿಟ್ರೆ ಎತ್ಕೊಳ್ಳಿ, ನಾವು ರಜಾ ರಜದ ಜೊತೆ ಅವಳಿಗೆ ರೊಕ್ಕ ಯಾಕೆ ಕೊಡ್ಬೇಕು ಅಂತಂದ್ರು. ಮೊದಲಿಗೆ ಹೋರಾಟ ಮಾಡಿದ್ದೆ ಅವ್ರ ಹೆಣ್ಮಗಳ ಪರ. ಅವ್ರು ಹೇಳ್ತಾರೆ, ಮಗುವನ್ನ ಹುಟ್ಸೋದು ಈ ಪ್ರಕೃತಿ ಸಂಕುಲವನ್ನ ಮುಂದಕ್ಕೆ ತಗೊಂಡು ಹೋಗ್ತಾಳೆ ಆ ತಾಯಿ, ತನ್ನ ಜೀವವನ್ನ ಸಾವಿಗೆ ಹೊಡ್ತಾಳೆ, ತನ್ನ ಜೀವವನ್ನ ಸಾವಿಗೆ ಒಟ್ಟು ಸಾವನ್ನ ಗೆದ್ದು ನಮ್ಮನ್ನ ಹಡಿತಾಳೆ ಆ ತಾಯಿ. ಆ ತಾಯಿಗೆ ಋಣ ಭಾರ ತೀರಿಸ್ಬೇಕು ಅಂತಂದ್ರೆ ನೀವು ಎಲ್ಲಿಂದ ಕೊಡ್ತೀರಾ ಗೊತ್ತಿಲ್ಲ, ಕೊಡ್ರಿ ಆಕೆಗೆ ರೊಕ್ಕ, ಹೆರಿಗೆ ಭತ್ಯೆ ಕೊಡ್ಬೇಕು ಅಂತ ಹೇಳಿ ಅವತ್ತಿಗೆ ಮೊದಲು ಹೋರಾಟ ಪ್ರಾರಂಭ ಆಗಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ. ಇವತ್ತು ಎಲ್ಲೋ ಹಿಂದುಳಿದ ಸಮಾಜದಿಂದ ಆ ಒಂದು ಹೆಣ್ಣು ಮಗಳು ಆ ವಿದ್ಯಾವಂತೆಯಾಗಿ ಡಾಕ್ಟರ್ ಆಗಿ ಇವತ್ತು raibag ಅನ್ನೋ ಒಂದು ಊರಿನಲ್ಲಿ ಬಂದು ಅಂಬೇಡ್ಕರ್ ಅವರ ಪಕ್ಕದಲ್ಲಿ ನಿಂತ್ಕೊಂಡು ವೇದಿಕೆ ಮೇಲೆ ಮೈಕ್ ಇಟ್ಕೊಂಡು ಮಾತಾಡ್ತಿದ್ದೀನಲ್ಲ, ಈ ಶಕ್ತಿ ಸಹ ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಿರುವಂಥದ್ದು. ನಮ್ಮಂಥ ಮಕ್ಕಳೆಲ್ಲ ವಿದ್ಯಾವಂತರಾಗಿ ಈ ಸ್ಥಾನಕ್ಕೆ ಬರಬೇಕು ಅಂತಂದ್ರೆ ಅವ್ರು ಕೊಟ್ಟಿರೋ ಸಂವಿಧಾನ ಮುಖ್ಯ. ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ ಅಂತ ಹೇಳ್ತಾರೆ, ಆದ್ರೆ ಆ ಹಕ್ಕನ್ನ ಎಷ್ಟ್ರ ಮಟ್ಟಿಗೆ ನಾವೆಲ್ಲ ತಗೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಎಸ್ಪೆಷಲಿ ಈ ಊರಿನ ಯುವಕರು, ಏನ್ರಪ್ಪ ಯುವಕರೇ, ಆ ಯುವಕರ ಯುವಕರು ಮಾತ್ರ ನಾನು ಹೇಳ್ತೀನಿ ನೋಡಿ, ಯುವಕರು ಈ ದೇಶದ ಬೆನ್ನೆಲುಬು. ನೀವು ಮನಸ್ಸು ಮಾಡಿದ್ರೆ ನಿಮ್ raibagನ ಸ್ವರ್ಗ ಮಾಡ್ಬೋದು, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ನಾನು ನೋಡ್ಕೋತಾ ಬಂದೆ, ಏನು ಕಳ್ಳಿ ಕಾಡು, ಆ? ಆದ್ರೆ ನೀವು ನಿಜವಾಗ್ಲೂ ನಿಮ್ಮ ತಹಶೀಲ್ದಾರ್ ಆಫೀಸ್ ಆಫೀಸ್ ಇರ್ಬೋದು, ನಿಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇರ್ಬೋದು, ನಿಮ್ಮ ಅಂಗನವಾಡಿ ಇರ್ಬೋದು, ನಿಮ್ಮ ಗೌರ್ಮೆಂಟ್ ಶಾಲೆಗಳಿರ್ಬೋದು, ನೀವು ಪ್ರತಿದಿನ ಹೋಗ್ಬೇಕು, ನೋಡ್ಬೇಕು ಎಲ್ಲಿ ಏನ್ ತಪ್ತಾ ಇದೆ. ಆ ಆಫೀಸರ್ಗಳ ಮನೆಗೆ ಬಾಗಿಲ್ಗೆ ಹೋಗ್ಬೇಕು, ಆಫೀಸರ್ ಆಫೀಸಿಗೆ ಹೋಗ್ಬೇಕು, ಕಂಪ್ಲೇಂಟ್ ಕೊಡ್ಬೇಕು, ನಿಮ್ ಎಸ್ ಪಿ ಹೋಗ್ಬೇಕು, ನಿಮ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮಗ್ ಸರಿಯಾಗಿ ಸ್ಪಂದಿಸ್ಲಿಲ್ಲ ಅಂದ್ರೆ ಅವ್ರ ಮೇಲಧಿಕಾರಿ ಹತ್ರ ಹೋಗ್ಬೇಕು. ಎಷ್ಟ್ ಜನ ಹೋಗ್ತೀರಾ ನೀವು ಕೈ ಎತ್ತಿ?
ಹಾ, ತಮ್ಮ ಒಬ್ಬ. ಹ್ಮ್ ಎಲ್ರು ಕೈ ಎತ್ತಬೇಕು. ಎಲ್ರು ಕೈ ಎತ್ತಿದಾಗ ಮಾತ್ರ ಭಾರತ ಶಿಲ್ಪಿ ಅಂಬೇಡ್ಕರ್ ಅವ್ರಿಗೆ ಹೇಳ್ರು, ಜೋರಾಗಿ ಹೇಳಿ, ಅವರಿಗೆ ಗೌರವ ನಿಜವಾಗ್ಲೂ ನೀವು ಸಲ್ಲಿಸೋದು ಅವತ್ತಿಗೆ. ಅವ್ರು ಯಾವಾಗ್ಲೂ ಹೇಳ್ತಾ ಇದ್ರು, ಓದ್ಬಿಟ್ಟು ಮನೇಲಿ ಕೂತ್ಕೊಳ್ಳೋದಲ್ಲ, ಅಧಿಕಾರಿ ಆಗ್ಬಿಟ್ಟು ತನ್ನ ಮನೆ ಉದ್ಧಾರ ಮಾಡ್ಕೊಳ್ಳೋದಲ್ಲ. ಶಿಕ್ಷಣ ಅಂದ್ರೆ ದೇಶ ಸೇವೆ, ಜನರ ಸೇವೆ, ಅದು ನಿಜವಾದಂತ ದೇಶಭಕ್ತಿ ಅಂತ. ನೀವೆಲ್ಲ ಮಾಡ್ತೀರಾ? ಹೋಗ್ತೀರಾ ಇನ್ಮೇಲಿಂದ? ಕೇಳ್ತೀರಾ? ಕೇಳ್ಬೇಕ್ರಿ. ನಿಮ್ಮೂರ್ನಾಗ ಪಿ ಡಿ ಒ ಸರಿಯಾಗಿ ಸ್ಪಂದಿಸ್ಲಿಲ್ಲ, ಸಿ ಒ ಹತ್ರ ಹೋಗ್ರಿ. ನಿಮ್ಮೂರಿಗೆ ರಸ್ತೆ ಆಗ್ಲಿಲ್ಲ, ಬಸ್ ಬರ್ಲಿಲ್ಲ, ಚರಂಡಿ ಆಗ್ಲಿಲ್ಲ, ಲೈಟ್ ಬರ್ಲಿಲ್ಲ, ನಿಮ್ ಶಾಲೆಯಲ್ಲಿ ಟೀಚರ್ ಇಲ್ಲ, ನಿಮ್ ಗೌರ್ಮೆಂಟ್ ಶಾಲೆ ಬಿದ್ದೋಗ್ತಿದೆ, ವಾಶ್ರೂಮ್ ಇಲ್ಲ, ಟಾಯ್ಲೆಟ್ ಇಲ್ಲ ಮಕ್ಳಿಗೆ. ನೀವು ಇಮ್ಮಿಡಿಯೇಟ್ಲಿ ಆ ಕನ್ಸರ್ನ್ ಅಧಿಕಾರಿಗಳ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟು ನಿಮ್ಮ ಊರಿನ ಸರಿಯಾಗಿ ಎಲ್ಲವನ್ನ ಮಾಡಿಸ್ಲಿಲ್ಲ ಅಂದ್ರೆ ನೀವು ಅಂಬೇಡ್ಕರ್ಗೆ ಗೌರವ ಕೊಟ್ಟಂಗ್ ಅಲ್ಲ. ಮಾಡ್ಲೇಬೇಕ್ರಿ. ಪ್ರಮಾಣ ಮಾಡ್ರಿ ನೀವೆಲ್ಲರೂ, ಅಂಬೇಡ್ಕರ್ ಮೇಲೆ ಪ್ರಮಾಣ ಮಾಡ್ರಿ. ಕೈ ಚಾಚಿ ಮುಂದೆ, ಜೈ ಕೈ ಚಾಚಿದೀರಾ? ಯಾವುದೇ ಸಮಸ್ಯೆ ಆದ್ರೆ ಆ ಒಂದು ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೀವಿ, ಮೇಲಿನ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ತೀವಿ. ನಮ್ಮೂರ್ನಲ್ಲಿ ಯಾವುದೇ ಕೆಲಸ ಆಗ್ಲಿ ನಾವೆಲ್ಲರೂ ಒಟ್ಟಿಗೆ ಸಂಘಟಿತರಾಗಿ ನಾವು ಅದನ್ನೆಲ್ಲ ನಮ್ಮೂರಿನ ಒಳಿತಿಗೆ ಕೆಲಸ ಮಾಡಿಸ್ಕೋತೀವಿ. ಯಾವುದೇ ಮಗಳಿಗೆ ದೌರ್ಜನ್ಯ ಆಗ್ಲಿ ನೀವೆಲ್ಲರೂ ಒಟ್ಟಿಗೆ ಆ ಮಗುವಿನ ಪರ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ಹಾಗೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಗೌರವವನ್ನ ಸಲ್ಲಿಸ್ತೇವೆ. ಪ್ರತಿದಿನ ಅವರ ಹೇಳಿರೋ ಹಾದಿಯಲ್ಲಿ ನಾವು ನಡಿತೀವಿ. ನಮ್ಮಿಂದ ಪ್ರಾರಂಭ ಆಗ್ಲಿ ಹೋರಾಟ. ಮೇಲೆ ಕೀಳು, ಬಡವ ಬಲ್ಲಿದ ಅನ್ನೋದನ್ನ ಕಡಿಮೆ ಮಾಡೋದಿಕ್ಕೆ ಸತತವಾಗಿ ನಮ್ಮ ಮನಸ್ಫೂರ್ತಿಯಾಗಿ ಹೋರಾಟ ಮಾಡ್ತೀವಿ. ಎಲ್ಲೇ ಭ್ರಷ್ಟಾಚಾರ ಕಂಡ್ರೆ ಪ್ರಶ್ನೆ ಮಾಡ್ತೀವಿ.
ಹೋರಾಟ ಮಾಡ್ತೀವಿ. ನಮ್ಮ ರಾಯಬಾಗ ಕ್ಷೇತ್ರವನ್ನ ಸ್ವರ್ಗವನ್ನಾಗಿ ಮಾಡಲು ನಾವೆಲ್ಲರೂ ಹಗಲಿರುಳು ಶ್ರಮಿಸ್ತೀವಿ. ನಮ್ಮೂರಿನ ಹೆಣ್ಣು ಮಗಳಿಗೆ ಶಿಕ್ಷಣವನ್ನ ಕೊಡ್ತೇವೆ, ಭದ್ರತೆಯನ್ನ ಕೊಡ್ತೇವೆ, ರಕ್ಷಣೆಯನ್ನ ಕೊಡ್ತೇವೆ. ಶೋಷಣೆ ಆದಲ್ಲಿ ನಾವೆಲ್ಲ ಒಂದಾಗಿ ಹೋರಾಟ ಮಾಡ್ತೇವೆ. ಜೈ ಬಿ ಆರ್ ಅಂಬೇಡ್ಕರ್, ಭಾರತ ಶಿಲ್ಪಿ ಅಂಬೇಡ್ಕರ್ಗೆ. Thank you.